ಆ ಬಸ್ ಕತೆ ಕೇಳಿದ ರಾಜು ಹೋಗಿ ಮಲ್ಕೊಂತಾನೆ. ರಾತ್ರಿ ಸುಮಾರು ಎರಡರಿಂದ ಮೂರು ಗಂಟೆ ಆಗಿರ್ಬೋದು. ರಾಜು ಮನೆ ಮುಂದೆ ಯಾವ್ದೋ ಒಂದು ಬಸ್ ಬಂದು ಹಾರನ್ ಮಾಡ್ತಿರೋ ಸೌಂಡ್ ಕೇಳುತ್ತೆ. ರಾಜು ಎದ್ದು ನೋಡ್ತಾನೆ. ಆಗ ಯಾವ್ದೋ ಬಸ್ ಮನೆ ಮುಂದೆ ಬಂದು ನಿಂತಿರೋದು ಕಾಣುತ್ತೆ. ಆಗ ರಾಜು ಮನೆಯಿಂದ ಹೋಗಿ ಆಚೆ ಹೋಗಿ ಏನಂತ ನೋಡ್ತಾನೆ. ಆಗ ಬಸ್ ಒಳಗಡೆಯಿಂದ ಆ ಆತ್ಮಗಳು ರಾಜು ಒಳಗಡೆ ಬಾ, ಬಸ್ ಹತ್ತು ಅಂತ ಕರೀತಾ ಇರ್ತವೆ. ರಾಜುಗೆ ಅಷ್ಟೇ ಭಯ ಆಗುತ್ತೆ. ಆ ಕ್ಷಣ ಕಣ್ಬಿಟ್ಟು ನೋಡಿದಾಗ ರಾಜು ಅದು ಕನ್ಸಾಗಿರುತ್ತೆ. ಸರಿ ಟೈಮ್ ನೋಡಿ ರಾಜು ಮತ್ತೆ ಮಲ್ಕೊಂತಾನೆ. ರಾಜುಗೆ ಬಿದ್ದ ಕನ್ಸನ್ನ ಅವ್ರ ಅಪ್ಪ ಅಮ್ಮಗೆ ಬೆಳಗ್ಗೆ ಎದ್ದು ಹೇಳ್ತಾನೆ. ಆಗ ರಾಜು ಅವ್ರ ಅಪ್ಪ ಅಮ್ಮ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಬೇಡ, ಮನ್ಸ್ಗೆ ಹಚ್ಕೊಂಬೇಡ, ಬಿಟ್ಕೊಡಿ ಇಲ್ಲಿಗೆ ಅಂತಾನೆ ಅಂತಾರೆ. ಬಟ್ ರಾಜು ಇಲ್ಲಿಂದಾನೆ ಆ ಕೇಸ್ನ ತುಂಬಾ ಸೀರಿಯಸ್ ಆಗಿ ತಗೊಂತಾನೆ. ಏನೇ ಆಗ್ಲಿ ಈ ಬಸ್ ಬಗ್ಗೆ ತಿಳ್ಕೊಳ್ಳೇಬೇಕು, ಏನು ಎತ್ತ ಎಲ್ಲಿಂದ ಬರುತ್ತೆ ಅನ್ನೋದನ್ನ ತಿಳ್ಕೊಳೋದಕ್ಕಂತ ಇವನು ಏನೇನೋ ಪ್ಲಾನ್ ಮಾಡ್ತಾನೆ. ಅದೇ ರೀತಿ ಪ್ರತಿ ರಾತ್ರಿ ಆ ಬಸ್ ಸ್ಟಾಪ್ ಹೋಗಿ ತುಂಬಾ ರಿಸರ್ಚ್ ಮಾಡ್ತಾನೆ. ಬಟ್ ಏನೂ ಅವ್ನಿಗೆ ಸಿಗೋದೇ ಇಲ್ಲ. ಅದರಂತೆ ಒಂದು ದಿನ ಅಮಾವಾಸ್ಯೆ ಕೂಡ ಬರುತ್ತೆ. ಆಗ ರಾಜು ರೆಡಿ ಆಗ್ತಿರೋದು ನೋಡಿ ಅವ್ರ ಅಪ್ಪ ಅಮ್ಮ ಹೇಳ್ತಾರೆ ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ. ಆ ಅಪ್ಪ ಅಮ್ಮ ಇಲ್ಲಿ ಫಂಕ್ಷನ್ ಇದೆ ಅದು ಇದೊಂದು ಸುಳ್ಳು ಹೇಳಕ್ ಟ್ರೈ ಮಾಡ್ತಾನೆ. ಬಟ್ ಅವ್ರ ಅಪ್ಪ ಅಮ್ಮ ಗೊತ್ತಿರುತ್ತೆ ಈಗ ನೀ ಕೇಸ್ ಸ್ಟಡಿ ಮಾಡ್ತಾ ಇರೋದು, ಬಸ್ ಸ್ಟಾಪ್ ಹತ್ರ ದಿನ ರಾತ್ರಿ ಹೋಗೋದು ಎಲ್ಲಾನು. ಅದೇ ರೀತಿ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಹೋಗ್ಲೇಬೇಕಂತ ಆ ಪ್ಲಾನ್ ಮಾಡಿದ ಅಂತನೂ ಗೊತ್ತಾಗುತ್ತೆ. ಆಗ ರಾಜು ಅವ್ರ ಅಪ್ಪ ಅಮ್ಮ ಕರೆದು ನೋಡು ಇದೆಲ್ಲ ಚೆನ್ನಾಗಿರಲ್ಲ ಹೋಗ್ಬೇಡ ಅಂತ ತಡೀತಾರೆ. ಆಗ ರಾಜು ಪ್ಲಾನ್ ಫ್ಲಾಪ್ ಆಗುತ್ತೆ. ಸರಿ ಏನ್ ಮಾಡೋದು ಅಂತ ಸುಮ್ಮನೆ ಹೋಗಿ ರಾಜು ಮಲ್ಕೊಂತಾನೆ. ಬಟ್ ಒಂದ್ ಹೊತ್ನಲ್ಲಿ ರಾಜು ಅವ್ರ ಅಪ್ಪ ಅಮ್ಮ ಎದ್ ಬಂದು ನೋಡ್ತಾರೆ, ಇವನಿಗೆ ಮಲಗಿದಾನೆ ಇಲ್ಲ ಎದ್ದ್- ಎದ್ದೋಗಿದ್ದಾನೆ ಏನೋ ಅಂತ. ಬಟ್ ರಾಜು ಅಲ್ಲೇ ಇರ್ತಾನೆ. ಇದರಂತೆ ಮತ್ತೆ ದಿನಗಳು ಕಳೀತವೆ. ಮತ್ತೆ ಇನ್ನೊಂದ್ಸಲ ಅಮಾವಾಸ್ಯೆ ಕೂಡ ಬರುತ್ತೆ. ಆಗ ರಾಜು ಅವ್ರ ಅಪ್ಪ ಅಮ್ಮ ತಿಳಿಸ್ದಂಗೆ ರೆಡಿ ಆಗ್ತಾ ಇರ್ತಾನೆ. ಅದೇ ರೀತಿ ಮನೆಯಿಂದ ಆಚೆ ಕೂಡ ಬರ್ತಾನೆ ರಾಜು ಕೂಡ. ಡೋರ್ ಓಪನ್ ಆಗಿ ಶಬ್ದ ಕೇಳಿ ರಾಜು ಅವ್ರ ಅಪ್ಪ ಎದ್ದು ಆಚೆ ಬಂದು ನೋಡ್ತಾರೆ. ರಾಜು ಕಾಣೋದಿಲ್ಲ, ತುಂಬಾ ದೂರ ಹೊರಟೋಗಿರ್ತಾನೆ ಆಲ್ರೆಡಿ. ಇವತ್ತು ಅಮಾವಾಸ್ಯೆ ಅನ್ನೋದು ರಾಜು ಅವ್ರ ಅಪ್ಪಗೂ ಗೊತ್ತಿರುತ್ತೆ. ಅದರಂತೆ ರಾಜು ಅವ್ರ ಅಪ್ಪ ಅವನ್ನೇ ಫಾಲೋ ಮಾಡ್ಕೊಂಡು ಬಸ್ ಸ್ಟಾಪ್ ಹತ್ರ ಹೋಗಿರ್ತಾನೆ ಅಂತ ಬೇಗ ಬೇಗ ಓಡಾಡ್ತಾರೆ ರಾಜು ರಾಜು ನೋಡ್ಕೊಂಡು. ಬಟ್ ರಾಜು ಪ್ಲಾನೇ ಬೇರೆ ಇರುತ್ತೆ. ಬಸ್ ಸ್ಟಾಪ್ ಹತ್ರ ರಾಜು ಹೋಗೋದಿಲ್ಲ. ಬದಲಾಗಿ ಬಸ್ ಸ್ಟಾಪ್ ಇಂದ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ಕ್ಯಾಮ್ರಾ ಆನ್ ಮಾಡ್ಕೊಂಡು ಕೂತಿರ್ತಾನೆ. ಇದು ಗೊತ್ತಿಲ್ದಿರೋ ರಾಜು ಅವರ ಅಪ್ಪ ಬಸ್ ಸ್ಟಾಪ್ ಹತ್ರನೇ ಹುಡುಕ್ತಾ ಇರ್ತಾರೆ. ಬಟ್ ಅಷ್ಟರಲ್ಲಿ ಆ ಬಸ್ಸು ದೂರದಲ್ಲಿ ಕಾಣೋದು ರಾಜು ಅವ್ರ ಅಪ್ಪಗೆ ಕಾಣುತ್ತ. ಓ, ನನ್ನ ಮಗ ಇಲ್ಲಿ ಇರೋದ್ ನೋಡಿ ಅವರಪ್ಪ ಹೊರಡೋಗಿ ಬಸ್ ಹತ್ತಿ ನೋಡ್ಬಿಡ್ತಾರೆ, ಒಳಗಡೆ ನಿಧಾನ ಅಂತ. ಬಟ್ ಅಷ್ಟೇ, ಅದೇ ಲಾಸ್ಟ್. ರಾಜು ಅವರಪ್ಪ ಮತ್ತೆ ಯಾವತ್ತು ಹಿಂದೆ ಬರೋದೇ ಇಲ್ಲ. ಇದೆಲ್ಲ ರಾಜು ಕಣ್ಣೆದುರು ನಡೀತಾ ಇದ್ರು ರಾಜು ಏನೂ ಮಾಡೋಕ್ಕಾಗಲ್ಲ. ರಾಜು ಓಡ್ ಬಂದು ಸುತ್ತಮುತ್ತ ನೋಡ್ತಾನೆ, ಆ ಬಸ್ಸು ಸಿಗೋದಿಲ್ಲ, ಅವ್ರ ಅಪ್ಪನೂ ಸಿಗೋದಿಲ್ಲ. ಬೆಳಗಾದ್ಮೇಲೆ ಗೊತ್ತಾಗುತ್ತೆ ಅವ್ರ ಅಪ್ಪನ ಬಾಡಿ ಅಲ್ಲಿ ಕೆರೆ ಹತ್ರ ಬಿದ್ದಿದೆ ಅಂತ. ಈ ಘಟನೆ ನಡೆದ್ಮೇಲೆ ರಾಜು ಮತ್ತೆ ರಾಜು ಅವರಮ್ಮ ಆ ಊರೇ ಬಿಟ್ಟು ಬರ್ಬೇಕಾಗಿ ಬರುತ್ತೆ. ರಾಜು ಇವತ್ತಿಗೂ ಆ ಸ್ಟೋರಿನ ಮರ್ತಿಲ್ಲ. ಓಕೆ ಫ್ರೆಂಡ್ಸ್, ಸ್ಟೋರಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡಿ.